ಗಜಮುಖದ ಬಗೆ ಗಣಪಗೆ ಹರರೆ ನಿನ್ನಯ ಮಹಿಮೆಯನು ಪೊಗಳಲವಲ್ಲ, ಧರಣಿಯನು ಪೊತ್ತೀರ್ಥ ಮಾಸೇಶಗರಿದು ಹರನ ಸುಕುಮಾರ ಸಕಲಾಗಮಕ್ಕೆ ಸಾಕಾರ ಹರೆಯೊಳು ವಿಶೇಷ ಮದ ಊರ ವಿಘ್ನೇಶ ಮುದದಿಂದ ನಿನ್ನ ಶರಣು ತಿರುವಗ್ರ ಶಾಲಿವಾಹಿನಿ. ಈ ಶರಣು ತಿರುವಗ್ರ ಶಾಲಿವಾಹಿನಿ ಶರಣು ಶ್ಯಾಮಲ ರೂಪಿಣಿ ಶರಣು ಶಂಕರಿ ಗೌರಿ ಪಾರ್ವತಿ ಶರಣು ಬಾಲಿರನ್ನ ಪೂರಿಣಿ ಚಂದ್ರವದನೆ ಸೌಂದರಿ ಶಕ್ತಿರೂಪೇ ರಾಜೇಶ್ವರಿ ಹಂಸವಾಹಿನಿ ಕನಕಭೂಷಿಣಿ ಶಾಲಿನಿ ಗುಣಶೀಲೇನಿ ಶರಣು ಶರಣು. ಎಡ್ಡೆ ಕಲೆ ಅಲ್ಲ, ಮನಸ್ಸನ್ನು ಅರಳಿಸಿ ಮನಸ್ಸನ್ನು ಬಾಲ್ಯೋಡು ಎಡ್ಡೆ ಕಲ್ಪ ಬ್ರಹ್ಮನ.
ಹೋಗ್ಲಿ ಮುಂದೆ.
ಇಷ್ಟು ಜನ ಕೂತಿದ್ದಾರೆ, ರೂಪೇಶಣ್ಣ ಬಂದಿದ್ದಾರೆ, ಅತಿಥಿಗಳೆಲ್ಲ ಬಂದಿದ್ದಾರೆ.
ಹ ಹ
ನೀವು ಅವರನ್ನು ಹೋಗ್ಲಿ ಮುಂದೆ ಅಂತ ಹೇಳಿದ್ರೆ ಅವರು ಎದ್ದು ಊಟಕ್ಕೆ ಹೋಗ್ತಾರೆ, ಗೊತ್ತುಂಟ ಈಗ?
ಹಾಗಲ್ಲ, ಗಾನ ಹೋಗಲಿ ಮುಂದೆ,
ಮತ್ತೆಂತ?
ನಾಟ್ಯ ಹೋಗಲಿ ಮುಂದೆ, ಗಾನ ನಾಟ್ಯ ವೈಭವವಾಗಲಿ. ಜಯ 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 ಜಯ.
ಗಾನಾದಿದೇವಿ ಬ್ರಹ್ಮನ ರಾಣಿ
ಬ್ರಹ್ಮನ ರಾಣಿ.
ಆ ಆ ಆ ಆ ಆ ಆ ಆ ಗಾನಾದಿದೇವಿ ಬ್ರಹ್ಮನ ರಾಣಿ ಘೋರ ಕಾನನದೊಳು ನಿಲ್ಲುವಳೆ ವಾಣಿ, ಬ್ರಹ್ಮನ ರಾಣಿ ನಿಲ್ಲುವಳೆ
ವಾಣಿ.
ಮೀನಾಂಕ ನರಸಿ ಬರುವಳಲ್ಲ.
ಬರುವಳಲ್ಲ.
ಏತ ಫ್ರೆಂಡ್ಶಿಪ್ ರಿಕ್ವೆಸ್ಟ್ ಕೊರು ಅಪ್ಪಮ್ಮನ ಮಿತ್ತಲ ಧರ್ಮದ ಮಿತ್ತು ಗೌರವ ಇತ್ತನ ಪಣ್ಣು ನಿನ್ನ ಪುಟುಗೋಸಿ ಆಸೆಗೆ ಬಲಿಯಾದ
ಬರುವಳಲ್ಲ.
ಮೀನಾಂಕ ನರಸಿ ಬರುವಳಲ್ಲ. ಈ ಮಾನಿನಿ ಯಾರು?
ಯಾರು?
ಫೇಸ್ಬುಕ್ ನಂಬುದು ಬೋದಲಗಡಿ ಬೋಯ್ನ ಯಾರು? ಶಿವನೇ ಬಲ್ಲ, ಶಂಕರನೇ ಬಲ್ಲ, ಶಶಿಧರನೇ ಬಲ್ಲ. ಆ ಮೀನಾಂಕನರಸಿ ಬರುವಳಲ್ಲ, ಈ ಮಾನಿನಿ ಯಾರೋ ಶಿವನೇ ಬಲ್ಲ. ಪರಿಕಿಸು ಸಹಜ ಸಹಜ ನೀಯ ಕಡೆಯ
ಆ ಕಡೆ
ಚೆಲ್ವ ತರುಣಿ
ಚೆಲುವ ತರುಣಿ,
ಚೆಲ್ವ ತರುಣಿ
ಚೆಲುವ ತರುಣಿ,
ಉಯ್ಯಾಲೆ ತೂಗುವ ಬಗೆಯ, ಆಡುವ ಬಗೆಯ, ತೂಗುವ ಬಗೆಯ.
ಉಯ್ಯಾಲೆ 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 ಉಯ್ಯಾಲೆ,
ಆಡುವ ಬಗೆಯ, ಕೂಗುವ ಬಗೆಯ, ಆಡುವ ಬಗೆಯ. ಮೀನಕನಸಿ ಬರುವಳಲ್ಲ, ಮಾನಿನಿಯಾರೋ ಶಿವನೇ ಬಲ್ಲ. ಆ ಆ ಆ ಆ ಆ ಆ ಆ. ಐಕೆ.
ನಮ್ಮ ದುರ್ಗಾಶಕ್ತಿ ಜಾಗೃತಿ ಕೊರ್ಕ ಶಾಲದ ಎಜುಕೇಶನ್ ನಡಪುಣಂಚಿ ಈ ಎಜುಕೇಶನ್ ನಮ್ಮ ಇಂಪಾರ್ಟೆನ್ಸ್ ಬಾಲ್ಯದ ಬೊಕ ಪೊರ್ತು ಎಡ್ಡೆ ಶಬ್ದ, ಎಡ್ಡೆ ಸ್ಪರ್ಶ, ಎಡ್ಡೆ ರೂಪ, ಎಡ್ಡೆ ರಸ, ಎಡ್ಡೆ ಗಂಧ. ಕಂಜಿ ನಕ್ಕಿ ಬೆಟ್ಟಿಗೆ ಸರ್ತ ಉಂತುದು ಪತ್ತು ಪೆತ್ತದ ನಡುಟಿತ್ತನ ಅಪ್ಪೆನ ಗುರ್ತ ಪತ್ತುಂಡು ನರಮಾಣಿ ಸರ್ತ ಉಂತುದು ದುಡ್ಡ ಅಣಗ ಅಪ್ಪೆ ಮನ್ಕೊಳದು ಆಶ್ರಮದ ಪಾಡು ನಾಡ ಬುದ್ಧಿಜೀವಿಲು ನಮ್ಮ ದಯಲೆಪ್ಪುಣಿ ನಮ್ಮನ್ನು ಕೌಟುಂಬಿಕ ಧರ್ಮ ಪಾಲನೆ ಮಲ್ಪುಗ. ಅದಕ್ಕೋಸ್ಕರ ನೀ ಸಾಣೂರು ಪದವದ ಸೇವಾ ಬ್ರಿಗೇಡ್ ಬೊಕ ಹೆಲ್ಪಿಂಗ್ ಫ್ರೆಂಡ್ಸ್ ಮೆಕ್ಲೆ ಎಂಕ್ಲೆ ಒಂಜಿ ಲೆತ್ತದು ಒಂಜಿ ಕಾರ್ಯಕ್ರಮ ಮಲ್ಪರ ಅವಕಾಶ ಮಲ್ತು ಕೊಡ್ತೀರಿ. ಚೂರು ಕಾರ್ಯಕ್ರಮ ಆದ ಪೋಣಗ ಯೋಚನೆ ಮಲ್ಪುಗ. ಕಲಿತುಕೊಳ್ಳುವುದಕ್ಕಾಗಿ ಅಪ್ಪ ಅಮ್ಮ ತೆಗೆದುಕೊಟ್ಟದ್ದನ್ನು ಕಳೆದುಕೊಳ್ಳುವುದಕ್ಕಾಗಿ ಉಪಯೋಗಿಸುವುದು. ಆತ ಭಂಗ ಮತ್ತಿಪ್ಪೀರು ಒಂಜಿ ಬಾಲೆಗೆ ಇರ್ನೂತ್ತಲ್ಪ ಎಲ್ಲುದುಂಡಾಯ್ನಾತ ಬೇನೆ ಪುಣಿಗೆ ಪೆದ್ದನಾಗ. ಐಕೋಸ್ಕರ ಇನ್ನು ಪೂರ ಆಲೋಚನೆ ಮಲ್ತೊಂದು ನಮ್ಮ ಜೀವನದೆಪ್ಪುಗ ಪಣ್ಪುಣಂಚಿನ ವಿನಂತಿ ದೊಟ್ಟುಗು ಬಹುಶಃ ಫೋನ್ ಮಲ್ತನಾರ್ ನಿರಂಜನ್ ತೋಜು ಅಂಚಾದ ಸರಿಯತ್ತ ನನ್ನ ಲಡಾಯ ಅನ್ಕೊಡ್ಚಿ ಅಂಚಾದ ಆರೇಗ್ಲ ಈ ರಡ್ಡು ಸಂಸ್ಥೆ ದಕ್ಲೆಗ್ಲ ಬುಡೊಡ್ಚಿ ಹೋಗಿ ಒಂಜಿ ಎಡ್ಡೆ ಕಾರ್ಯಗು ಹಾಳು ಕಾರ್ಯಗು ನಾಲ್ಕು ಜನ ಒಟ್ಟಾಪರಿಗೆ ಬಂದುಲೆ ಒಂಜಿ ಎಡ್ಡೆ ಕಾರ್ಯಗು ನಮ್ಮ ಒಂಜಿ ಪತ್ತು ನಾಲ್ಕು ಜನ ಒಟ್ಟಾಯಿ ಜಿಂದ ಅಂಡದಾಯಿ ನಿಗಲು ಒಟ್ಟಾವಡು ನಮ್ಮ ಸೇವೆ ಮಲ್ಪಡು ನಮ್ಮ ಜೀವನನ ಕಡೆಗೆ ಅಡೆಗೆ ಮುಟ್ಟಾವಡು ಒಟ್ಟಾಳೆ ಮುಟ್ಟಾಲೆ ಈತೆ ಬೇತೆದಲ್ಲ ಅದಕ್ಕೋಸ್ಕರ ರಡ್ಡು ಸಂಸ್ಥೆದ ಮಾತ ಪದಾಧಿಕಾರಿಗಳಿಗೆಲ್ಲ ನನೊಂಜಿ ನಿಕ್ಲು ಚಪ್ಪಾಳೆ ಪಾಡೋಣ. ನಮ್ಮ ಸೌಂಡ್ ಸಿಸ್ಟಮ್ ಸೂಪರ್ ಅಣ್ಣ. ಸೌಂಡ್ ಸಿಸ್ಟಮ್ ಎಡ್ಡೆ ಒಂದು ಏರ್ ಎ ಸಿ ಸಿಂದುವರೆತ್ತು ಆತ್ ಗಟ್ಟಿ ನಮ್ಮ ಆಪರೇಟರ್ ಅಂದ ನಮ್ಮ ಜೀವನ ಎಲ್ಲ ಕುಟುಂಬ ಎಲ್ಲ ಎ ಸಿ ಸಿ ಸಿಮೆಂಟದ ಲೆಕ್ಕ ಆವಡತ್ತಂದೆ ಇತ್ತದ ಕುರ್ಕುರದ ಲೆಕ್ಕ ಯಾರ ಏಪ ಪೊಲಿಪುಣುಂದ ಯಾರ ಬಲ್ಲಿ ಅಂಬುಜಾಲ ಎ ಸಿ ಸಿ ಸಿಮೆಂಟ್ಲ ಬಲವಾದ ಜೋಡಿಕೆ ಸೂಪರ್ ಎ ಸಿ ಸಿ ಮಾತ್ರ ಮಾತೆಲ್ಲ ಎ ಸಿ ಸಿ ಸಿಮೆಂಟೇ ಪಾಡಡಿಲ್ಲ ಅಡಿಗೆ ಸ್ವಾಮಿ ದೇವ ಅಂಚಾದ ಎಡ್ಡೆ ಸೌಂಡ್ ಸಿಸ್ಟಮ್ ನಮ್ಮ ದಯಪಂಡ ಎಂಕಲ್ ಹಾಕ್ಲಿ ಬೇತೆ ಏತು ಮಲ್ಲ ಗಾಯಕಿ ಇಂಟರ್ನ್ಯಾಷನಲ್ ಕಲಾವಿದೆ ಅಂಡಲ್ಲ ಅದಕ್ಕೆ ಮೈಕಜ್ಜಿ ಅಂದರ ಮನಡ ಒಂಜೇ ನಾಣ್ಯದ ರಡ್ಡು ಮೋಣೆಲ್ ನಮ್ಮ ಕಲಾವಿದೆಲ್ಲ ಸೌಂಡ್ ಸಿಸ್ಟಮ್ ದಕ್ಲೆಗೆ ಅಂಚಾದ ಮದ್ಮೆ ಆತನನ್ನ ಆತಜ ಅಂಚ ಈತ ತೆಲಿಕೆ ದೋಜಿ ಒಂದೊಂದು ಮೋನೆ ಈರ್ನ ಅಪ್ಪ ಅಮ್ಮನ ತೂವಣ್ಣಂಚಿನ ಎಡ್ಡೆ ಪೊಣ್ಣು ಈರೆಗೆ ತಿಕ್ಕಾಡು ಸ್ವಾಮೀ ದೇವ. ಬೊಕ ಈರ್ ಆಲ್ರೆಡಿ ಸೆಟ್ ಮಲ್ತಿರ್ತಾರೆ ನಾನು ಉಪಾದ್ರ ಅಂತಾರೆ ಬರ್ಪುಜಿ ಅಂಚಾದ ದೇಪಂಡ ನಾನ ಇಂಚನೇ ಆಶೀರ್ವಾದಕ್ಕೆ ಏನೋಡತೆ ನಮ್ಮ ನನ್ನ ಆಣ ಜೋಕುಲು ಪೋದು ಬೊಳಲಿದ ಅಪ್ಪಡಕ್ಕೆ ಏನೋಡೈನ ಎಂಕ್ ರೇಖಾನೆ ಬೋಡು ಎಂಕ್ ಸಂಧ್ಯಾನೆ ಬೋಡು ಒಂದು ಗೇಂಡ ಆಪುಜಿ ರೇಖಾ ನಾಣೆ ಬರ ಏರೆ ಗೊತ್ತು ಸಂಧ್ಯಾ ನಾಣೆ ಬರ ಏರೆ ಗೊತ್ತು ಎನ್ನ ಇಲ್ಲು ಪುಡಪ್ಪ ಅಂದ ನಂಚಿನ ಎನ್ನ ಅಪ್ಪೆ ನಮ್ಮನ್ನು ಪೊರ್ಲುಡು ತೂಪು ನಂಚಿನ ಒಂಜಿ ಪೊಣ್ಣನ್ನು ಕೊಡ್ಲ ದೇವರೆಂದು ಬಂದು ದಾಯೆ ದುಂಬು ದುಂಬುದ ಕಾಲದುಲೆ ಮರ್ಮಯ ಬತ್ತು ಮಗಲೆಲ್ಲೆ ತುಂಬ ಒಂದಿತ್ತೆ ಮತ್ಮೆ ಇತ್ತೆ ಕಾಲಡದುಲೆ ಮರ್ಮಯ ಬತ್ತು ಮಗಲೆಲ್ಲೆ ತುಂಬ ಪುಣೆ ಮರ್ಮಲ್ ಬತ್ತು ಮಗನಲ್ಲೇ ತುಂಬ ಪುಣೆ ಅಪ್ಪ ಮಗ ತೀಚಿ ಲಾಸ್ಟ್ ಅದಕ್ಕೋಸ್ಕರ ಅಂಚಿನ ಸಮಾಜ ನಮ್ಮ ಆವಾಡು ಪನ್ಪುನ ಪ್ರಾರ್ಥನೆ ದೊಟ್ಟುಗು ಎನ್ನ ತಂಡದ ಆಸ್ತಿಲೇನು ಪರಿಚಯ ಮಲ್ತೊಂದುಲ್ಲ ತೇಜೇಶ್ ಸ- ಕಲ್ಲುಗುಂಡಿ, ಶಿವಗಿರಿ ಕಲ್ಲಡ್ಕ, ಬೊಕ್ಕ ತಬಲಾ ಕಂ ಚಂಡೆವಾದಕೆರ ಮುರಳಿ ವಿಟ್ಲ, ಯಾನೊಂಜಿ ಮಾಸ್ಟರ್ ಒಂಜಿ ಎಲ್ಯ ಮಟ್ಟದ ಅಂಚಾದ ಮಾತೆರೆಗ್ಲ ದೇವರೆಡ್ಡೆ ಮಲ್ಪಡು. ಪೊಳಲಿದಪ್ಪೆ ರಾಜರಾಜೇಶ್ವರಿ ಅಪ್ಪೆ ಮಾತೆರೆಗ್ಲ ಸುಖ ಶಾಂತಿ ನೆಮ್ಮದಿ ಕೊರ್ದು ಕಾಪಾಡು. ನನತ ಕಾರ್ಯಕ್ರಮ ಯಶಸ್ವಿ ಆವಡ್ ಪನ್ಪುನ ಪ್ರಾರ್ಥನೆ ದೊಟ್ಟುಗು ಕಾರ್ಯಕ್ರಮ ಮುಗಿತನದ ಚುಕ್ಕಿದಿವೆಂದುಲ್ಲ. ಸರ್ವೆರೆಗ್ಲ ಸೊಲ್ಮೆಲು, ಧನ್ಯವಾದ.